ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, welcome to in Kannada. ನಾನು ಕೀರ್ತಿ ಚೇತನ್. ಇವತ್ತಿನ ವಿಡಿಯೋದಲ್ಲಿ ಅಡುಗೆ ಮನೆಯಲ್ಲಿರುವ ಯಾವ ಯಾವ ಕಾಳುಗಳನ್ನು ಸೊಪ್ಪು ಮತ್ತು ತರಕಾರಿ ಬೆಳೆಯೋದಕ್ಕೆ ಬಳಸ್ಕೊಳ್ಬಹುದು ಅಂತ ಹೇಳಿ ಈಗ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ಪಾರ್ಟ್ 1 ಅಂತ ಕನ್ಸಿಡರ್ ಮಾಡಿಕೊಂಡು ಈಗ ಪಾರ್ಟ್ 2 ಇಂದ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಒಂದೇ ವಿಡಿಯೋನ ತುಂಬ ಲೆಂತ್ ಮಾಡೋದು ಬೇಡ ಅಂತ ಹೀಗೆ ಎರಡು ಡಿವೈಡ್ ಮಾಡ್ಕೊಂಡಿದ್ದೀನಿ. ನೀವು ಯಾರಾದರೂ ಈ ಮೊದಲಿನ ವಿಡಿಯೋ ನೋಡಿಲ್ಲ ಅಂತ ಅಂದರೆ ಆ ವಿಡಿಯೋನ ನೋಡಿ ಅದಾದಮೇಲೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಫುಲ್ ಕಂಟೆಂಟ್ ಸಿಗತ್ತೆ. ಸೊ ಇದು ಕಂಟಿನ್ಯೂ ಅಷ್ಟೇ. ಆ ವಿಡಿಯೋದಲ್ಲಿ 8 ಐಟಮ್ಸ್ಗಳ ಬಗ್ಗೆ ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನೆಕ್ಸ್ಟು 9ನೇ ಐಟಮ್ಗಳಿಂದ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ತಡ ಮಾಡದೆ ವಿಡಿಯೋಗೆ ಎಂಟ್ರಿ ಆಗೋಣ. ನೀವು ಮೊದಲೇ ನನ್ನ ವಿಡಿಯೋಗಳನ್ನು ನೋಡಿದ್ದಾದರೆ ಮೊನ್ನೆ ಪಡವಲಕಾಯಿನ ಹಾರ್ವೆಸ್ಟ್ ಮಾಡಿದ್ನಲ್ಲ, ಅದನ್ನು ಪಲ್ಯ ಮಾಡ್ತಾ ಇದ್ದೆ. ಪಲ್ಯ ಮಾಡುವಾಗ ನೆನಪಾಯಿತು, ಅದರಲ್ಲಿ ಸ್ವಲ್ಪ ಬೀಜ ಇತ್ತು. ಸೊ ನಾನು ಈ ವಿಡಿಯೋನ ಪಾರ್ಟ್ 2 ಮಾಡೇ ಇಲ್ವಲ್ಲ ಅಂತ ನೆನಪಾಯಿತು. ಹಾಗೇನೆ ಓಕೆ ಈಗ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಪಾರ್ಟ್ 2ನಲ್ಲಿ ಫಸ್ಟ್ ನಾನು ತೋರಿಸ್ತಾ ಇರೋದು ನಮ್ಮ ಮನೆಯಲ್ಲಿ ನಾನು ಹಾರ್ವೆಸ್ಟ್ ಮಾಡಿದ್ದ ಪಡವಲಕಾಯಿಂದನೇ ರೆಡಿ ಮಾಡ್ಕೊಂಡಿದ್ದಂತಹ ಬೀಜ. ಸೊ ರೀಸೈಕಲ್ ಮಾಡ್ಕೊಳ್ಬೋದು ಅದನ್ನೇ ಮತ್ತೆ. ಈ ಬೀಜದಲ್ಲಿ ಕೆಲವೊಂದೊಂದು ಬೀಜಗಳು ಬೆಳೆದಿತ್ತು, ಒಂದೊಂದು ಬೆಳೆದಿರಲಿಲ್ಲ. ಸೊ ಈಗ ಈ ಬೀಜನ ನಾವು ಮತ್ತೆ ಬಳಸ್ಕೊಂಡು ಮತ್ತೆ ಪಡವಲಕಾಯಿ ಗಿಡನ ಬೆಳಿಬಹುದು. ಸೊ ನೀವು ಮನೇಲಿ ಬೆಳೆದಿದ್ದು ಅಂತ ಅಲ್ಲ, ಅಂಗಡಿಯಿಂದ ತಂದಾಗಲೂ ಸಹ ಪಡವಲಕಾಯಲ್ಲಿ ನಾರ್ಮಲ್ ಆಗಿ ಬೀಜ ಇರತ್ತೆ. ಅದರಲ್ಲಿ ಅಷ್ಟು ಬೀಜದಲ್ಲಿ ಒಂದೆರಡು ಬೆಳೆದಿರೋ ಬೀಜ ಸಿಕ್ಕಿದ್ರೂ ಸಾಕು ನಮಗೆ ಗಿಡ ಬೆಳೆಯೋಕ್ಕೆ. ಪಡವಲಕಾಯಿ ತುಂಬ ಜಾಸ್ತಿ ಕಾಯಿ ಬಿಡುತ್ತೆ. ಪಾಟಲ್ಲಿ ಬೆಳೆಯೋರಿಗೆ ಪಡವಲಕಾಯಿ, ಅವರೆಕಾಯಿ ಇದೆಲ್ಲ ತುಂಬ ಈಸಿ ಬೆಳೆಯೋದಿಕ್ಕೆ. ಅದಕ್ಕೋಸ್ಕರ ಚಪ್ರ ಮಾಡೋದು ಸಹ ತುಂಬಾ ಈಸಿ. ಹೇಗೆ ಅಂತ ಚಾನಲಲ್ಲೇ ಇದೆ, ನೀವು ನೋಡಿರ್ತೀರ. ಫಸ್ಟ್ ಟೈಮ್ ಚಾನೆಲ್ನ ವಿಸಿಟ್ ಮಾಡಿರೋರಾದರೆ, ಈ ವಿಡಿಯೋನ ನೋಡ್ತಾ ಇರೋದಾದರೆ ಚಾನಲಲ್ಲಿ ಒಂದ್ಸರ್ತಿ ನೋಡಿ, ನಿಮ್ಗೆ ಇಷ್ಟ ಆಗುವಂಥ ತುಂಬ garden ಕಂಟೆಂಟ್ ಇದೆ. ಸೊ ನಮ್ಮ 9ನೇ ಇದು ಬೀಜ ಕಿಚನಲ್ಲಿ ರೆಡಿ ಮಾಡ್ಕೊಳ್ಳೋದು ಅಂತ ಅಂದರೆ ಪಡವಲಕಾಯಿ. ಆಚೆ ಬಿಸಿಲಿದೆ, ಸೊ ನಾನು ಇದನ್ನು ನೆರಳಲ್ಲಿ ಒಣಗಿಸ್ತಾ ಇದ್ದೀನಿ. ಹೀಗೆ ಒಂದು 2 ಡೇಸ್ ಒಣಗಿಸಿದ ಮೇಲೆ ನೀಟಾಗಿ ಅದರಲ್ಲಿರೋ ತೇವಾಂಶ ಡ್ರೈ ಆದರೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಯಾವುದು ಬೆಳೆದಿರೋ ಬೀಜ ಇದೆ ಅದರಿಂದ ಮೊಳಕೆ ಬರುತ್ತೆ. ಎಲ್ಲ ವಿಡಿಯೋದಲ್ಲೂ ಬೀಜನ ನೀವು ಎಲ್ಲಿಂದ ತಂದ್ರಿ ಎಲ್ಲಿಂದ ತಂದ್ರಿ ಅಂತ ಕೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಫಸ್ಟು ಎಲ್ಲಿಂದನೋ ನರ್ಸರಿಯಿಂದ ಬೀಜ ತರೋದಕ್ಕೂ ಮುಂಚೆ ನಮ್ಮ ಕಿಚನಿಂದ ತರೋಣ ಅಂತ. ಸೊ ಈಗ ನೆಕ್ಸ್ಟು ಸೆಕೆಂಡ್ ಒನ್ನಿಗೆ ಬರ್ತೀನಿ. ಸೌತೆಕಾಯಿ ಎಲ್ಲರ ಮನೆಯಲ್ಲೂ ನಾರ್ಮಲಾಗಿ ತುಂಬ ಇಷ್ಟಪಡುವಂತಹ ತರಕಾರಿ ಇದು. ಇದರಲ್ಲಿ ಕೆಲವೊಂದೊಂದು ಸರ್ತಿ ಏನಾಗ್ಬಿಡತ್ತೆ, ಬೆಳೆದಿರೋಂತಹ ಸೌತೆಕಾಯಿ ಸಿಕ್ಬಿಡತ್ತೆ ನಮಗೆ. ಅದರಲ್ಲಿ ಬೀಜ ಇರತ್ತಲ್ವ, ಅದರಿಂದ ಸಹ ಮತ್ತೆ ಗ್ರೋತ್ ಮಾಡಬಹುದು. ಆದರೆ ಇದರಲ್ಲಿ ಏನಾಗುತ್ತೆ, ತುಂಬ ಎಳೆ ಸೌತೆಕಾಯಿನೇ ನಾವು ನಾರ್ಮಲಾಗಿ ಹಸಿಯಾಗಿ ತಿನ್ನೋಕೆ ತರೋದಲ್ವ, ಆವಾಗ ಏನಾಗುತ್ತೆ ಕೆಲವೊಂದೊಂದು ಬೆಳೆದು ಇರೋದಿಲ್ಲ ಬೀಜ. ಸೊ ನಾವು ತೆಗೆದು ಒತ್ತಾಡಿ ಇಟ್ಕೊಂಡ್ರೂ ಸಹ ಅದು ಗ್ರೋತ್ ಆಗಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನನ್ನ ಹತ್ರ ಒಂದು ಟಿಪ್ಸ್ ಇದೆ. ಏನು ಅಂದರೆ, ಈ ರೀತಿಯಾಗಿ, ಸಾರಿ ವಿಡಿಯೋ ಅಷ್ಟೊಂದು ಕರೆಕ್ಟಾಗಿ ಬರಲಿಲ್ಲ ಅದು ಅನಿಸುತ್ತೆ. ಈ ರೀತಿಯಾಗಿ ಸೌತೆಕಾಯಿದು ಬೀಜನ ತೆಗೆದು ಒಂದು ನೀರೊಳಗಡೆ ಹಾಕಿ ಅದರಲ್ಲಿ ನೀಟಾಗಿ ತೆಗೆದು ಹಾಕೊಂಡಾಗ ಯಾವ ಬೀಜ ಬೆಳೆದಿರುತ್ತಲ್ಲ ಅದು ನೀರಿನ ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಮೇಲೆ ಮೇಲೆ ತೇಲುವಂಥ ಬೀಜ ಏನಿದೆಲ್ಲ ಅದು ಎಳೆ ಬೀಜ. ಸೊ ನೀವು ಆ ಮೇಲ್ಗಡೆ ತೇಲುವಂತಹ ಬೀಜನ ತೆಗೆದಾಕ್ಬಿಟ್ಟು ಕೆಳಗಡೆ ಇರೋ ಬೀಜನ ಮಾತ್ರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು. ಅದರಿಂದ ನೀವು ಮತ್ತೆ ಗಿಡನ ಬೆಳೆಸ್ಕೊಳ್ಬಹುದು. ಸೌತೆಕಾಯಿ ಬೀಜನೇ ಇನ್ನು ಮನೆಯಲ್ಲಿ ಸಿಗುತ್ತೆ ಅಂದಾಗ ಇನ್ನೇನು ಬೇಕು ಬೇರೆ ಅಲ್ವಾ? ಎಲ್ಲ ಹಾಕಿದ್ದಾದ್ಮೇಲೆ ನೋಡಿ, ನಾನೀಗ ಒಂದು ಸತಿ ಶೇಕ್ ಮಾಡ್ತೀನಿ ಅದನ್ನು. ಅದಾದಮೇಲೆ ಈ ಮೇಲ್ಗಡೆ ತೇಲ್ತಾ ಇದೆಯಲ್ಲ, ಇದು ಎಲ್ಲದು ಎಳೆ ಬೀಜ. ಇದನ್ನು ಹಾಕಿದ್ರೆ ಗಿಡ ಬರಲ್ಲ, ವೇಸ್ಟ್ ಇದು. ಇದನ್ನು ರಿಮೂವ್ ಮಾಡ್ಕೊಂಡ್ಬಿಡ್ತೀನಿ. ರಿಮೂವ್ ಮಾಡಿಕೊಂಡು ಈಗ ನೋಡಿ ಕೆಳಗಡೆ ಇರೋದು ತೋರಿಸ್ತೀನಿ. ಆ ಬೀಜ ನೋಡಿದ್ರೂ ಗೊತ್ತಾಗುತ್ತೆ, ಒಂಥರ ಟೊಳ್ಳು ಟೊಳ್ಳಾಗಿರುತ್ತೆ. ಆ ರೀತಿ ಟೊಳ್ಳಾಗಿದೆ ಅಂತ ಅಂದರೆ ಅದು ಎಳೆ ಬೀಜ. ಸ್ವಲ್ಪ ಒಳಗಡೆ ಗಟ್ಟಿ ಗಟ್ಟಿ ಇತ್ತು ಅಂತಂದರೆ ಬೆಳೆದಿರೋಂಥ ಬೀಜ. ಸೌತೆಕಾಯಿನ ಮನೆಗೆ ಯೂಸ್ ಮಾಡಿಕೊಂಡು ಉಳಿದಿರೋ ಬೀಜದಿಂದ ಸಹ ಈ ರೀತಿ ಮಾಡಿಕೊಂಡ್ರೆ ಬೆಳ್ಕೋಬೋದು. ಇದೇನು ತುಂಬ ಯಾರಿಗೂ ಗೊತ್ತಿಲ್ಲದೆ ಇರುವಂಥದ್ದೇನಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಹಿಂದೆ ಎಲ್ಲ ಗೋಡೆಗೆಲ್ಲ ಹೀಗೆ ಬೀಜನ ಒಣಗಿಸ್ತಾ ಇಡ್ತಾ ಇದ್ರು ಅಂತೆಲ್ಲ ನಾವು ಸಣ್ಣವರಿದ್ದಾಗ ಆ ರೀತಿ ನೋಡಿದ್ದಿದೆ. ಏನು ಮಾಡೋದು, ಇವಾಗಿನವರಿಗೆ ಗೊತ್ತಿರಲ್ಲ ಅಲ್ವಾ? ಎಷ್ಟೊಂದು ಸರ್ತಿ ಗೊತ್ತಿದ್ರೂ ನಮ್ಮ ತಲೆಗೆ ಬರಲ್ಲ ಅದು. ಓ, ಬೀಜನ ಆಚೆಯಿಂದ ತರೋದು ಅನ್ನೋದೇ ತಲೆಗೆ ಬರುತ್ತೆ ಬಿಟ್ಟರೆ ನಮ್ಮ ಕಿಚನಲ್ಲಿರೋದೇ ಹೀಗೆ ಬಳಸ್ಬೋದು ಅನ್ನೋದು ನಮ್ಮ ತಲೆಗೆ ಬರೋದಿಲ್ಲ. ನೋಡಿ, ಇದಿಷ್ಟೂ ಸಹ ಬೆಳೆದಿರುವಂತಹ ಬೀಜ. ಅದರಲ್ಲಿ ಅಲ್ಲೊಂದು ಇಲ್ಲೊಂದು ಎಳೆದಿದೆ, ಬಟ್ ನೋ ಪ್ರಾಬ್ಲಮ್. ಒಂದೊಂದು ಎರಡೆರಡು ಬೀಜ ಹಾಕಿದಾಗ ಎರಡರಲ್ಲಿ ಒಂದಾದರೂ ಮೊಳಕೆ ಬರುತ್ತಲ್ವ. ಹಾಗೆ ಇಷ್ಟೊಂದು ಸೌತೆಕಾಯಿ ಇದೆ. ಇದನ್ನು ಡೈರೆಕ್ಟಾಗಿ ಹಾಗೆ ಸಹ ಮಣ್ಣಿಗೆ ಹಾಕ್ಬೋದು. ಈ ಸೌತೆಕಾಯಿ ಕೊಳ್ತೋಗುವಾಗ ಅದ್ರ ಜೊತೆಗೆ ಬೀಜನೂ ಹಾಳಾಗಿ ಹೋಗಬಹುದು. ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕೋದಿಲ್ಲ, ಬೀಜನ ಸಪ್ರೇಟ್ ಮಾಡಿಕೊಂಡೇ ಹಾಕ್ತೀನಿ. ಈಗ ಒಂದು ದೊಡ್ಡ ಪಾತ್ರೆಯಲ್ಲಿ ನನ್ನ ಹತ್ರ ಇದ್ದಿದ್ದು ಅದು ಬೆಳೆದಿದ್ದ ಸೌತೆಕಾಯಿ ಯೂಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅಷ್ಟು ಬೀಜನ ನಾನು ತೆಗೆದಿಟ್ಕೊಂಡಿದ್ದೀನಿ. ತೆಗೆದ್ಬಿಟ್ಟು ಅಷ್ಟನ್ನು ಸಹ ಒಂದು ಪ್ಲಾಸ್ಟಿಕ್ ಕವರಲ್ಲಿ ನೆರಳಲ್ಲಿ ಇದನ್ನು ಒಣಗಿಸಿ ಇಟ್ಕೊಳ್ತೀನಿ. ಏನಂದರೆ ಒಂದು ಈಗ ಆಲ್ರೆಡಿ ನನ್ನ ಹತ್ರ 2 ಗಿಡ ಕಾಯಿ ಬಿಡ್ತಾ ಇದೆ. ಈಗ ಹಾಕಿದ್ರೆ ಅದು ಆ ಗಿಡ ಹೋಗೋಷ್ಟೊತ್ತಿಗೆ ಈ ಗಿಡಗಳು ಮತ್ತೆ ಕಾಯಿ ಬಿಡೋದಕ್ಕೆ ರೆಡಿ ಆಗುತ್ತೆ. ಸೊ ಅದರಿಂದ ನಮಗೆ ರೆಗ್ಯುಲರ್ ಆಗಿ ಕಾಯಿ ಸಿಗ್ತಾ ಇರುತ್ತೆ ಸೌತೆಕಾಯಿ. ಅದಕ್ಕೋಸ್ಕರ ಹೀಗೆ ಪ್ಲ್ಯಾನ್ ಮಾಡ್ಕೊಂಡು ಇದನ್ನು ರೆಡಿ ಮಾಡ್ಕೊತೀನಿ. ಇದನ್ನು ಒಂದು 2 ಡೇಸ್ ನಾನು ನೀಟಾಗಿ ಅದರಲ್ಲಿರೋ ಬೇರೆ ತೇವಾಂಶ ಡ್ರೈ ಆಗುವಷ್ಟು ಒಂದು 2 ಡೇಸ್ ನೆರಳಲ್ಲಿ ಒಣಗಿಸ್ಕೊಳ್ತೀನಿ. ಯಾವತ್ತಾದರೂ ಸಂಡೇ ಫ್ರೀ ಇರುವಾಗ ಈ ರೀತಿ ಮಾಡ್ಕೊಳ್ಬಹುದು. ಸೊ ನೀವು ಬೀಜ ತರೋಕ್ಕೆ ಬೇರೆ ಎಲ್ಲೂ ನರ್ಸರಿಗೆ ಅಲ್ಲಿ ಇಲ್ಲಿ ಹೋಗಬೇಕಾಗಿರೋಂತಹ ಅವಶ್ಯಕತೆ ಇರಲ್ಲ. ಇದರಲ್ಲೂ ಸಹ ಕೆಲವೊಂದೊಂದು ಎಳೆದಿದೆ, ಕೆಲವೊಂದೊಂದು ಚೆನ್ನಾಗಿ ಬೆಳೆದಿರೋದಿದೆ. ನಾನು ತೀರಾ ಕಾನ್ಸಂಟ್ರೇಟ್ ಮಾಡಿ ಸಪ್ರೇಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಎಲ್ಲ ಒಟ್ಟಿಗೆ ಹಾಕಿದ್ದೀನಿ. ಬೀಜ ಹಾಕುವಾಗ ಒಂದು 2-3 ಬೀಜ ಹಾಕಿದ್ರೆ ಅದರಲ್ಲಿ 2 ಹೋದರೂ ಒಂದಾದರೂ ಬರುತ್ತೆ, ಆ ಥರ ಅಂದ್ಕೊಂಡು ತೀರಾ ಸಪ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲ ಒಟ್ಟಿಗೆ ಹಾಕಿಟ್ಕೊಂಡಿದ್ದೀನಿ.
ಇದೇ ಥರ ನಾವು ಮಂಗಳೂರು ಸೌತೆಕಾಯಿ ಬರುತ್ತಲ್ಲ, ಸಾಂಬಾರಿಗೆಲ್ಲ ಬಳಸ್ತೀವಲ್ಲ, ಇದನ್ನು ಸಹ ಬೀಜ ಇರುತ್ತೆ ಅದರಲ್ಲಿ. ಪ್ರತಿ ಸೌತೆಕಾಯಲ್ಲೂ ಬೀಜ ಇರುತ್ತೆ, ಅದನ್ನು ಸಹ ಬಳಸಬಹುದು. ಹಾಗೆಯೇ ಹೀರೆಕಾಯಿ ಇದರಲ್ಲೂ ಸಹ ಬೆಳೆದಿರುವಂತಹದ್ದು ಸಿಕ್ಕಿದಾಗ ಬೀಜ ಇತ್ತು ಅಂದರೆ ತೆಗೆದು ಸ್ಟೋರ್ ಮಾಡಿ ಎಸೆಯೋದಕ್ಕೆ ಹೋಗಬೇಡಿ. ಹಾಗೆ ಸಿಹಿ ಗುಂಬಳಕಾಯಿ ಇದರಲ್ಲೆಲ್ಲ ನೀವು ತರಕಾರಿ ಅಂಗಡಿಗಳಲ್ಲಿ ಹೀಗೆ ಕಟ್ ಮಾಡಿ ಪೀಸಲ್ಲಿ ಕೊಡ್ತಾರಲ್ಲ, ಆಗ ಬೀಜನ ಎಲ್ಲ ಕ್ಲೀನ್ ಮಾಡಿ ಎಸ್ದು ಬಿಡಬೇಡಿ. ಅದನ್ನು ತೆಗೆದಿಟ್ಕೊಂಡು ಸ್ಟೋರ್ ಮಾಡಿ ನೆರಳಲ್ಲಿ ಒಣಗಿಸ್ಕೊಂಡು ಯೂಸ್ ಮಾಡಿ. ಅದ್ರ ಜೊತೆಗೆ ಬೂದ್ಗುಂಬಳಕಾಯಿ ಸಹ. ಹೀಗೆ ಒಂದು ಕ್ಷಣ ಕೂತು ಯೋಚಿಸಿದಾಗ ನಮ್ಮ ಕಿಚನಲ್ಲಿರೋ ಎಷ್ಟೊಂದು ತರಕಾರಿಗಳಿಂದನೇ ನಾವು ಮತ್ತೆ ತರಕಾರಿಗಳನ್ನು ಬೆಳಿಬಹುದು ಅಲ್ವಾ? ಮತ್ತು ನೆಕ್ಸ್ಟ್ ಬರೋದು ಮೊಳಕೆ ಬಂದಿದ್ದ ಆಲೂಗೆಡ್ಡೆ. ಮನೆಗೆ ಆಲೂಗೆಡ್ಡೆ ತಂದಿರ್ತೀರಲ್ಲ, ಅದು ಮೊಳಕೆ ಬಂದಿರುತ್ತಲ್ಲ, ಅದರಿಂದ ಸಹ ಆಲೂಗೆಡ್ಡೆನ ಬೆಳಿಬಹುದು. ನೋಡಿ, ನಾನಿಲ್ಲಿ ಬೆಳೆದಿದ್ದೀನಿ. ಇದು ಹೇಗೆ ಪ್ಲ್ಯಾಂಟ್ ಮಾಡಬೇಕು ಅನ್ನೋದು ನಿಮಗೆ ನನ್ನ ಚಾನಲಲ್ಲಿ ವಿಡಿಯೋ ಇದೆ ಅಲ್ಲ, ಅದನ್ನು ನೋಡಿ ಗೊತ್ತಾಗುತ್ತೆ. ನೋಡಿ, ಬೀಜದಿಂದ ಹಾಕಿದ್ದು ಸೌತೆಕಾಯಿಯಲ್ಲಿ ಒಂದು ಸೌತೆಕಾಯಿ ಬಿಡ್ತಾ ಇದೆ. ಚಿಕ್ಕದಿದೆ ಗಿಡ, ಅದಾಗದೇ ಬೆಳ್ಕೊಂಡು ಬಿಡ್ತಾ ಇದೆ. ನೋಡಿ, ಆಲೂಗೆಡ್ಡೆ ಗಿಡ ಇದು. ನಾನು ಮೊಳಕೆ ಬಂದಿದ್ದು ಮನೇಲಿ ತಂದಿದ್ದ ಆಲೂಗೆಡ್ಡೆಲೇ ಮೊಳಕೆ ಬಂದಿದ್ದನ್ನು ಒಂದು ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ. ನೋಡಿ, ಇಷ್ಟು ದೊಡ್ಡ ಆಗಿದೆ. ಆ್ಯಂಡ್ ಇದರಲ್ಲಿ ಆಲೂಗೆಡ್ಡೆ ಕೂಡ ಬಿಡ್ತಾ ಇದೆ ಗೊತ್ತಾ? ನೋಡಿ, ಪ್ರೂಫು ತೋರಿಸ್ತೀನಿ ಲೈವ್ ಆಗಿ ನಿಮ್ಮ ಎದುರುಗಡೆ. ಈ ನಾನು ಇದನ್ನು ಜಸ್ಟ್ ಕಾಣಿಸ್ತಾ ಇತ್ತು ಆಚೆ. ಆಲೂಗೆಡ್ಡೆ ಗ್ರೋತ್ ಆಗಬೇಕು ಅಂದರೆ ಅದಕ್ಕೆ ಕತ್ತಲೆ ಇರಬೇಕು. ಅದಕ್ಕೋಸ್ಕರ ನಾನು ಮತ್ತೆ ಮಣ್ಣು ಮುಚ್ಚಿ ಇಟ್ಟಿದ್ದೆ. ನಿಮಗೋಸ್ಕರ ಅದನ್ನು ಸೈಡಿಗೆ ಸರಿಸ್ಬಿಟ್ಟು ತೋರಿಸ್ತೀನಿ. ನೋಡಿ, ನಮ್ಮ ಮಣ್ಣಲ್ಲಿ ನಿಧಿ ಇದೆ. ನನಗಿದು ನಿಧಿಗಿಂತ ಹೆಚ್ಚು ಆಲೂಗೆಡ್ಡೆ ಬಿಡ್ತಾ ಇದೆ. ಹಾಗೆಯೇ ನೋಡಿ, ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಕೊತ್ತಂಬರಿ ಬೀಜ ಮನೇಲಿರೋದ್ರಿಂದನೇ ಧನಿಯಾ ಬೀಜದಿಂದ ನಂಗೆ ಕೊತ್ತಂಬರಿ ಸೊಪ್ಪು ಬೆಳಿಬಹುದು ಅಂತ. ಅದರ ಅಪ್ಡೇಟ್ ನೋಡಿ, ಈಗ ಇಷ್ಟು ದೊಡ್ಡ ಆಗಿದೆ ಎಲ್ಲ. ಇನ್ನೊಂದು ವೀಕಲ್ಲೆಲ್ಲ ಮೇಲ್ಗಡೆ ಇನ್ನು ನೆಕ್ಸ್ಟ್ ಎಲೆ ಬರ್ತಾ ಹೋಗುತ್ತೆ. ಆವಾಗ ಬೇಕಾದರೆ ಆ ಎಲೆನ ಮಾತ್ರ ಹಾರ್ವೆಸ್ಟ್ ಮಾಡ್ಕೊಂಡು ಬಳಸ್ಬೋದು. ನಾನು ಆಲ್ರೆಡಿ ಒಂದು ಗುಲಾಬಿ ಪಾಟಲ್ಲಿ ಇದನ್ನು ಹಾಕಿದ್ದೆ, ಅದರಲ್ಲೂ ಕೂಡ ಮೊಗ್ಗು ಬರ್ತಾ ಇದೆ. ನಾವೆಲ್ಲ ಆರ್ಗ್ಯಾನಿಕ್ಕೇ ಹಾಕೋದ್ರಿಂದ ಈ ಸೊಪ್ಪಿಗೂ ಅದೇ ಆಗುತ್ತೆ, ಗುಲಾಬಿ ಗಿಡಕ್ಕೂ ಅದೇ ಗೊಬ್ಬರ ಆಗುತ್ತೆ. ನಾನು ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇದ್ದೀನಿ, ಬೇರೆ ಸಾಲಿಡ್ ಗೊಬ್ಬರ ಏನೂ ಕೊಟ್ಟಿಲ್ಲ. ಆಮೇಲೆ ಕಡಲೆಕಾಳು ಹಾಕಿದ್ನಲ್ವಾ, ಅದು ನಾರ್ತ್ ಸೈಡಲ್ಲಿ ಅದರದ್ದು ಪಲ್ಯ ಮಾಡ್ತಾರೆ ಅಂತ, ಅದು ನೋಡಿ ಇಷ್ಟಿಷ್ಟು ದೊಡ್ಡ ಆಗಿದೆ. ಮನೇಲಿರುವಂತಹ ಕಾಳುಗಳನ್ನು ಹಾಕಿನೇ ಹೀಗೆ ಬೆಳ್ಕೊಳ್ಬಹುದು. ಇದರಲ್ಲಿ ಎಕ್ಸ್ಪರ್ಟ್ ಆದರೆ ಆಮೇಲೆ ನರ್ಸರಿಯಿಂದ ದುಡ್ಡು ಕೊಟ್ಟು ಬೀಜ ತಂದು ಹಾಕ್ಕೊಳ್ಬೋದಲ್ವಾ. ಹಾಗೆಯೇ ನನ್ನ ಹಳೆ ವಿಡಿಯೋದಲ್ಲಿ ಇನ್ನು ನಿಮಗೇನಾದರೂ ಬೆಳೆಯೋದು ಗೊತ್ತಿದ್ರೆ ಹೇಳಿ ಅಂತ ಹೇಳಿದ್ದಕ್ಕೆ ರತ್ನ ಅವರು, ನಮ್ಮ ವೀವರ್ ಅವರು ಶುಂಠಿ ಮತ್ತು ಅರಿಶಿಣನ ಬೆಳಿಬಹುದು ಅಂತ ಹೇಳಿದ್ರು. ಆ್ಯಂಡ್ ಈ ವಿಡಿಯೋದ ಕೆಳಗೂ ಅಷ್ಟೇ, ನಿಮಗೆ ಯಾವುದಾದ್ರೂ ನಾನು ಹೇಳಿರೋದು ಬಿಟ್ಟು ಬೇರೆ ಇನ್ನೇನಾದರೂ ಬೆಳಿಬಹುದು ಅಂತ ಇದ್ದರೆ ಕಮೆಂಟ್ ಮಾಡಿ. ನನ್ನನ್ನು ಸೇರಿಸಿ ವ್ಯೂ ಮಾಡೋರು ಎಲ್ಲರಿಗೂ ಗೊತ್ತಾಗತ್ತೆ. ನೋಡಿ, ನಾನು ಅರಿಶಿಣನ ಬೆಳೆದಿದ್ದೀನಿ. ನಾವು ಆನ್ಲೈನಲ್ಲಿ ನಮಗೆ ಹೀಗೆ ಬೆಳಿಬಹುದಾದಂಥ ಶುಂಠಿ ಹೇಗೆ ಸಿಗುತ್ತಲ್ಲ, ಹಾಗೆಯೇ ಅರಿಶಿಣದ ಕೊಂಬಲ್ಲ, ಅರಿಶಿಣನೇ, ಹಸಿ ಅರಿಶಿಣನೇ ಸಿಗತ್ತೆ. ಅದನ್ನು ನಾವು ಮಣ್ಣಲ್ಲಿ ಹಾಕಿದ್ರೆ ಹೀಗೆ ಗಿಡ ಬೆಳಿಬಹುದು. ಅಥವಾ ಇದು ನಾನು ನಮ್ಮ ಪಪ್ಪನ ಹತ್ರ ಹೇಳಿಬಿಟ್ಟು ಇಸ್ಕೊಂಡು ಬಂದು ಪಾಟಲ್ಲಿ ಹಾಕಿರೋದು. ಆ್ಯಂಡ್ ಶುಂಠಿ ನಾರ್ಮಲಾಗಿ ಅಂಗಡೀಲಿ ಸಿಗೋ ಶುಂಠಿನೇ ಹಾಕಿದ್ದು. ಅದು ಇವಾಗ ಫುಲ್ ಬೆಳೆದು ಎಲ್ಲ ಒಣಗೋಗಿದೆ. ಮಣ್ಣಿಂದ ಹಾರ್ವೆಸ್ಟ್ ಮಾಡಬೇಕು. ಅದೊಂದು ಕರ್ಬೇವಿನ ಗಿಡದ ಬುಡದಲ್ಲಿ ಇದೆ. ರೀಪಾಟ್ ಮಾಡಬೇಕಾದ್ರೇ ಈಗ ನಾನು ಹಾರ್ವೆಸ್ಟ್ ಮಾಡಬೇಕು, ಹಾಗಾಗಿದೆ ಅದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಕಡೆ ನೋಟ್ ಮಾಡಿ ಇಟ್ಕೊಂಡ್ರೆ ಎಷ್ಟೊಂದು ಲೀಸ್ಟ್ ರೆಡಿ ಆಗುತ್ತೆ ನಮಗೆ. ಅಷ್ಟು ತರಕಾರಿಗಳನ್ನು ನಾವು ಮನೆಯಲ್ಲೇ ಬೆಳೆಸಬಹುದು. Last but not least tomato, ನಮ್ಮ ಕಿಚನಲ್ಲಿ ಇರುವ ಕಿಂಗ್. ಇದರ ಬೀಜ ನಾವು ತರಕಾರಿ ಸಿಪ್ಪೆ ಹಾಕಿದ್ರು ಸಾಕು, ಅದ್ರ ಜೊತೆಗೆ ಬಂದ್ಬಿಡುತ್ತೆ. ನಾನು ಬೀಜನೇ ಹಾಕಿಲ್ಲ, ಹಾಗೆಯೇ ಗೊಬ್ಬರದಲ್ಲಿ ಮಣ್ಣಲ್ಲಿ ಬಂದಿರೋ ತರಕಾರಿ ಸಿಪ್ಪೆಗಳಲ್ಲಿ ಬಂದಿದ್ದಂತಹ ಬೀಜದಿಂದನೇ ನಮ್ಮ ತೊಟ್ಟಿಯಲ್ಲಿ ಫುಲ್ಲು, ನಮ್ಮ ಟೆರೆಸಲ್ಲಿ ಟೊಮೆಟೊ ಗಿಡಗಳದ್ದೇ ಸಾಮ್ರಾಜ್ಯ. ಅಷ್ಟೊಂದು ಟೊಮೆಟೊ ಗಿಡಗಳು ಹುಟ್ಟಿದೆ. ಜೊತೆಗೆ ನಾನೀಗ ಆಲ್ಮೋಸ್ಟ್ 2 ಮಂತ್ಸೇ ಆಗ್ತಾ ಬಂತು, ಟೊಮೆಟೊನೇ ತಗೊಳ್ತಾ ಇಲ್ಲ, ಅಷ್ಟೊಂದು ಟೊಮೆಟೊ ನನಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ಇದೊಂದು ಸ್ಪೆಷಲ್ಲು. ಇದು ಖಂಡಿತವಾಗ್ಲೂ ಹೇಳ್ತೀನಿ, ನನಗೆ ಗೊತ್ತಿಲ್ಲ ಹೇಗೆ ಬೆಳೆಸೋದು ಅಂತ, ಬಟ್ ಟ್ರೈ ಮಾಡ್ತಾ ಇದ್ದೀನಿ. ನಾನು ಎಲ್ಲನೂ ಅಷ್ಟೇ, ಎಲ್ಲ ಗೊತ್ತಿದ್ದು ಮಾಡಿದ್ದೇನೂ ಇಲ್ಲ, ಟ್ರೈ ಮಾಡ್ಕೊಂಡು ಬಂದಿರೋದು. ಈ ಮೊಳಕೆ ಬಂದಿದೆಯಲ್ಲ, ಇದೇನು ಗೊತ್ತಾ? ಡ್ರ್ಯಾಗನ್ ಫ್ರೂಟ್ದು ಸೀಡ್ಸು. ಅದರ ಸೀಡ್ಸ್ನ ತೆಗೆದ್ಬಿಟ್ಟು ಕೋಕೋ ಪೀಟಲ್ಲಿ ಹಾಕಿದ್ದೆ. ಅದೊಂದು 5 ಡೇಸ್ಗೆಲ್ಲ ಹೀಗೆ ಮೊಳಕೆ ಬಂದಿದೆ. ಈ ಡ್ರ್ಯಾಗನ್ ಫ್ರೂಟ್ದು ಬ್ಲ್ಯಾಕ್ seeds ಇದೆ ಅಲ್ಲ, ಅದನ್ನು ಕೋಕೋ ಪೀಟಲ್ಲಿ ಹಾಕಿದ್ದೆ, ಅದು ಹೀಗೆ ಮೊಳಕೆ ಬಂದಿದೆ. ಹೀಗೆ ಇನ್ನೂ ಏನಾದರೂ ಮನೆಯಲ್ಲಿರೋ ಕಾಳು ತರಕಾರಿಗಳನ್ನು ಬಳಸ್ಕೊಂಡು ನಾವು ಬೆಳಿಬಹುದು ಅಂತ ಇದ್ದರೆ ಕಮೆಂಟ್ ಮಾಡಿ. ಗುಲಾಬಿ ಅಥವಾ ದಾಸವಾಳ ಗಿಡದಲ್ಲಿ ಹೇಗೆ ತುಂಬ ಹೂಗಳನ್ನು ಪಡಿಬಹುದು ಅಂತ ಹೇಳಿ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye bye, take care, happy gardening.